Hi friends, welcome back to our Black Mannu YouTube channel. ನಾನು ನಿಮ್ಮ ಪ್ರಜ್ವಲ್. ನಾವಿವತ್ತು ಒಂದೇ ಹೊಸ ಎಕ್ಸ್ಪೆರಿಮೆಂಟ್ ಅಂತ ಬಂದೀವಿ. ಏನಪ್ಪ ಅಂತಂದರೆ, ಈ ರಾಕೆಟ್ ಬಾಣನ ಈ ಟಿವಿಗೆ ಈ ರಾಕೆಟ್ ಬಾಣದಿಂದ ಹೊಡೆದ್ರೆ ಟಿವಿ ಗ್ಲಾಸ್ ಏನಾಗುತ್ತಂತ ನಾವಿವತ್ತು ಚೆಕ್ ಮಾಡೋಣ. ಟಿವಿಗೆ ಏನಾಗುತ್ತೆ ಮತ್ತು ಟಿವಿ ಗ್ಲಾಸಿಗೆ ಏನಾಗುತ್ತಂತ ಇವಾಗ ನಾವು ಚೆಕ್ ಮಾಡೋಣ. ಅದಕ್ಕಿಂತ ಮುಂಚೆ ಮತ್ತು ಇನ್ನೂ ಯಾರು ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಆಲ್ ನೋಟಿಫಿಕೇಶನ್ ಒತ್ತಿ. ಬನ್ನಿ ವಿಡಿಯೋನ ಶುರು ಮಾಡೋಣ. ಇವಾಗ ನಾವು ಈ ರಾಕೆಟ್ನ ಇಲ್ಲಿ ನಾನು ಮಣ್ಣಾಕಿ ರೆಡಿ ಮಾಡ್ಕೊಂಡಿದ್ದೀನಿ. ಅಂದರೆ ಇದಕ್ಕೆ ಅಟ್ಯಾಚ್ ಮಾಡಿ ಇಲ್ಲಿ ಬೆಂಕಿ ಹಚ್ಚಿ ಇದಕ್ಕೆ ಬಿಡ್ತೀನಿ, ಅಟ್ಯಾಚ್ ಮಾಡಿ ಬಿಡ್ತೀನಿ. ಈಗ ಒಂದು ರಾಕೆಟ್ನ ಇದ್ರೊಳಗಡೆ ತುರ್ಕೋಣ, ಅಂದರೆ ಈ ರಾಕೆಟ್ನ ಇದ್ರೊಳಗಡೆ ಸಿಕ್ಸೋಣ. ಇದು ಮಾರ್ಕರ್ ಇದಲ್ಲ, ಟಿವಿಗೆ ಏನು ಕೂಡ ಆಗಿಲ್ಲ. ಈ ಕಡ್ಡಿ ಇದ್ರೊಳಗೆ ಹಾಗೆ ಸಿಕ್ಕೊಂಡಿದೆ. ಇವಾಗ ಇದೇ ಮಾಡೋಣ ಅಂತ ಬಿಸಾಕಿ ಟಿವಿನ ಸ್ವಲ್ಪ ಹಿಂದಕ್ಕೆ ಇಡೋಣ. ಅಂದರೆ ಸ್ವಲ್ಪ ಹತ್ರ ಆಯ್ತಿದು, ಸ್ವಲ್ಪ ಹಿಂದಕ್ಕಿಟ್ಟು ಇದನ್ನ ಬಿಡೋಣ. ಯಾವ ರೀತಿ ಟಿವಿಗೆ ಏನನ್ನ ಆಗುತ್ತಂತ ಇವಾಗ ಚೆಕ್ ಮಾಡೋಣ. ಸ್ವಲ್ಪ ಟಿವಿನ ಹಿಂದಕ್ಕೆ ಇಡೋಣ ಈಗ. ಈ ರಾಕೆಟ್ ಬಾಣ ಅನ್ನೋದು ಎಲ್ಲಿ ಹೋಗ್ತಾವ? ಆ ಟಿವಿ ಗ್ಲಾಸ್ ಅಂತೂ ಒಂದು ಹೊಡಿಯೋದು. ಇನ್ನು ನನ್ನ ಹತ್ರ ಎರಡೇ ರಾಕೆಟ್ ಬಾಣ ಇದಾವೆ, ಅವನು ಇಟ್ಟಿವ ಚೆಕ್ ಮಾಡೋಣ. ಇದು ಆಗೋದಿಲ್ಲ. ಟಿವಿನ ಹತ್ರಕ್ಕಿಟ್ಟು ಇದು ಬ್ಲಾಸ್ಟ್ ಐತೆ, ಅದನ್ನ ಇಟ್ಟು ಬ್ಲಾಸ್ಟ್ ಮಾಡೋಣ. ನೋಡ್ರಿ, ಈ ಟಿವಿಗೆ ಏನು ಕೂಡ ಆಗಿಲ್ಲ. ಇಲ್ಲಿ ನೀವೇ ನೋಡ್ರಿ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊಂಡಿನಿ. ವಿಡಿಯೋನ ಲೈಕ್ ಮಾಡಿರಿ, ಚಾನಲ್ನ ಸಬ್ಸ್ಕ್ರೈಬ್ ಆಗಿ, ಹಾಗೆ ನನಗೆ ಸ್ವಲ್ಪ ಸಪೋರ್ಟ್ ಮಾಡಿರಿ. ಅಂದರೆ ಸಪೋರ್ಟ್ ಅಂದರೆ ಇದೆ, ಚಾನಲ್ನ ಸಬ್ಸ್ಕ್ರೈಬ್ ಆಗೋದು, ವಿಡಿಯೋಗೆ ಲೈಕ್ ಮಾಡೋದು, ನಿಮಗೆ ಇಷ್ಟ ಆಯ್ತಿಲ್ಲ ಅಂತೇಳಿ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಹಾಕೋದು. ಮತ್ತು ಈ ವಿಡಿಯೋನ ನಿಮ್ಮ ಫ್ರೆಂಡ್ಸಿಗೆ ಕೂಡ ಶೇರ್ ಮಾಡಿರಿ. Thank you for watching. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್.
Passo bem solto na festa do fim de.